Hi all, welcome back to my new vlog. So yes, ಇವತ್ತು ಡೇ ಟು ನನ್ನ ಚಾಲೆಂಜ್ ಚಾಲೆಂಜಿಂಗ್ vlog ಲ್ಲಿ ನಾನಿವತ್ತು vlog ನ ಸಂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಸೊ ಅಥರ್ವಂಗೂ ಇನ್ನೇನು ರಜಾ ಬಂದಿದೆ. ಸೊ ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಮೈಸೂರಿಗೆ. ಸೊ ನಾಳೆ ಹೊರಡಬೇಕು. ಹಾಗಾಗಿ ಸ್ವಲ್ಪ ಅಲ್ಲಿಗೆ ಮನೆಗೆ ದಿನಸಿ ಸಾಮಾನು ತೊಗೊಂಡು ಹೋಗಬೇಕಿತ್ತು. ಹಾಗಾಗಿ ಫಸ್ಟ್ ಹೀಗೋಗಿ ಪ್ರಾವಿಷನ್ ಎಲ್ಲ ತಂದ್ಕೊಂಡು ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ನಾಳೆ ಬೆಳಗ್ಗೆ ಬೇಗ ಹೊರಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬಟ್ ಇನ್ನು ಎಷ್ಟು ಗಂಟೆಗೆ ಎಕ್ಸಾಕ್ಟಾಗಿ ಹೊರಡೋದು ಅಂತ ಇನ್ನೂ ಗೊತ್ತಿಲ್ಲ ನಮಗೆ. ಸೊ ಇಲ್ಲೇ ಮನೆ ಹತ್ತಿರ ನಮಗೆ ಎ ಪಿ ಎಮ್ ಸಿ ಹತ್ತಿರ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ಸಖತ್ತು ಮೋಡ ಇದೆ, ತೋರಿಸ್ತೀನಿ ನೋಡಿ. ಸಖತ್ತು ಕ್ಲೌಡಿ ಇದೆ, ಯಾವಾಗ ಬೇಕಾದ್ರೂ ಮಳೆ ಶುರು ಆಗ್ಬೋದು. ಸೊ ಅಷ್ಟರಲ್ಲಿ ಹೋಗಿ ನಾವು ಪ್ರಾವಿಷನ್ ಐಟಮ್ಸ್ನ ತಂದುಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಇವಾಗ ಬಿಟ್ಟರೆ ಇನ್ನು ಮತ್ತೆ ನಮಗೆ ರಾತ್ರಿ ಹೋಗೋಕ್ಕಾಗೋದಿಲ್ಲ, ಮಳೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇವಾಗಲೇ ಹೊರಟಿದ್ದೀವಿ. ಮುಂದೆ ತುಂಬ ಗಿಡಗಳು ಬೆಳೆದ್ಬಿಟ್ಟಿದೆ, ಇದರಿಂದನೇ ಅರ್ಧ ನಮಗೆ ಸೊಳ್ಳೆ. ಓಕೆ, ಸೊ let's go. ಹಾಗೆ ಅಲ್ಲಿಂದ ಬಂದಮೇಲೆ ಅಕಸ್ಮಾತ್ ಮಳೆ ಬರಲಿಲ್ಲ ಅಂದರೆ ಸ್ವಲ್ಪ ಅಮ್ಮ ಮನೆ ಹತ್ರ ಹೋಗಬೇಕು. ಅಲ್ಲಿ ಏನೋ ಸ್ವಲ್ಪ ಕೆಲಸ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನಾನು vlog ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಸ್ ಗೈಸ್, ಹೊರಟ್ವಿ ಆ್ಯಕ್ಚುಲಿ ಪ್ರಾವಿಷನ್ ಎಲ್ಲ ತರೋಕ್ಕೆ. ಇನ್ನು ಮಳೆ ಬಂದುಬಿಟ್ರೆ ಕಷ್ಟ ಅಂತ. ಸೊ ಇಲ್ಲಿ ಆಲ್ರೆಡಿ ಈ ಏರಿಯಾದಲ್ಲಿ ಮಳೆ ಬಂದು ನಿಂತಿತ್ತು. ಸೊ ಇನ್ನು ನಮ್ಮ ಮನೆ ಹತ್ರ ಏನು ಶುರು ಆಗಿಬಿಡತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ಹೊರಟ್ವಿ. ಇನ್ನು ಅಥರ್ವ ಬೇರೆ ಈ ಹಲ್ಲು ಇದು ತುಟಿನ ಕಚ್ಕೊಂಡ್ಬಿಟ್ಟಿದ್ದಾನೆ, ಅದನ್ನು ಬೇರೆ ತೋರಿಸ್ತಾ ಇದ್ದ. ಅದು ಸ್ವಲ್ಪ ಕೆಂಪಗಾಗಿತ್ತು. ಹೋಗಲಿ ಬಿಡೋ, ವಾಸಿ ಆಗುತ್ತೆ ಅಂತ ಒಂಚೂರು ಹೇಳಿ ಸುಮ್ಮನಾದ. ವೆದರ್ ಮಾತ್ರ ಸಕ್ಕತ್ತಾಗಿತ್ತು, ಕೂಲಾಗಿತ್ತು. ಆಲ್ರೆಡಿ ಒಂದೊಂದೇ ಹನಿ ಶುರು ಆಗ್ತಿತ್ತು. ಈ ಅಥರ್ವ ಬೇರೆ, ಅಮ್ಮ ಸ್ಕೈ ಬ್ಲೂ ಇದೆ ಬಟ್ ಆದರೂ ಮಳೆ ಬರ್ತಾ ಇದೆ ಯಾಕೆ ಅಂತ ಬೇರೆ ಪ್ರಶ್ನೆ. ಅದು ಹಾಗೆ ಬಿಡಪ್ಪ, ಕ್ಲೌಡ್ಸ್ ಎಲ್ಲ ಆ ಕಡೆಯಿಂದ ಬರ್ತಾ ಇದೆ ಅಂತ ಹೇಗೋ ಹೇಳಿಬಿಟ್ಟು ಅವನೊಂದು ಸಮಾಧಾನ ಮಾಡಾಯಿತು. ಇಲ್ಲಿ ಗ್ರೀನ್ ಫ್ರೆಶ್ ಅಂತ, ಇಲ್ಲಿ ತರಕಾರಿ ಮಾತ್ರ ಸಕ್ಕತ್ತಾಗಿ ಸಿಗುತ್ತೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಇಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಸಾರಿ, ಮಧ್ಯ ಮಧ್ಯ ಪಟಾಕಿ ಸೌಂಡ್ ಬೇರೆ ಬರ್ತಾ ಇದೆ. ಅಥರ್ವ ಆಲ್ರೆಡಿ ಪಟಾಕಿ ಹೊಡಿಯೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಓಕೆ, ಸೊ ಯಾ ಹಾಂ ಇದೇ ನಾ ಹೇಳಿದ್ದು ಮನೆ ಹತ್ರ ಎ ಪಿ ಎಮ್ ಸಿನೆಲ್ಲ ಇದೆ ಅಕ್ಕಿ ಮಂಡಿ, ಇದು we are rice world ಅಂತ. ನಾನು ಸಾಮಾನ್ಯ ನಾನು ಏನೇ ಪ್ರಾವಿಷನ್ ಬೇಕಂದರೂ ಇಲ್ಲೇ ಬರ್ತೀನಿ. ಸೊ ಈ ಎಮ್ ಆರ್ ಪಿ ಪ್ರಾಡಕ್ಟ್ಸ್ನ ಮಾತ್ರ ನಾನು ಡಿಮಾರ್ಟಲ್ಲಿ ಹೋಗಿ ತೊಗೊಳ್ಳೋದು. ಇಲ್ಲಿ ಅಕ್ಕಿ, ಬೇಳೆ, ಉಪ್ಪು, ಆ ಥರ ಪ್ರಾವಿಷನ್ ಗೊತ್ತಲ್ಲ, ದಿನಸಿ ಸಾಮಾನು ಏನು ಸಿಗುತ್ತೋ ಅದು ಮಾತ್ರ ತೊಗೋತೀನಿ. ಇನ್ನು ಇಲ್ಲಿ ಬಂದರೆ ಸಾಕು, ಇಲ್ಲೇ ಆಗಲಿ ಇಲ್ಲ ಅಲ್ಲೇ ಹೋ ಶಾಪಿಂಗಿಗೆ ಹೋದರೆ ಇವನು ಟ್ರಾಲಿ ಮಾತ್ರ ಇವನೇ ತಳ್ಕೊಂಬರ್ಬೇಕು ಅಂತ ಹಠ. ಏನೇನು ಬೇಕೋ ಹಾಕು ಪಾಪ, ನಾನೇ ತಳ್ಕೊಂಬರ್ತೀನಿ ಅಂತ. ಸೊ ಯಾವ ಐಟಮ್ಸ್ ಬೇಡವಾ ಇವ್ನಿಗೆ ಯಾವ್ದು ಬೇಕೋ ಇವನೇ ತಗೊಂಬರ್ತಾನೆ. ಅದನ್ನೇ ಮೋಹನ್ ಈ ಸತಿ ಸ್ಟ್ರಿಕ್ಟಾಗಿ ಮನೇಲೇ ಹೇಳಿ ಕಳಿಸಿಕೊಂಡು ಕರ್ಕೊಂಬಂದಿದ್ರು, ಸಾರಿ ಕರ್ಕೊಂಬಂದಿದ್ರು, ಏನಂದ್ರೆ ತೊಗೋಬಾರ್ದು, ನಾನು ಹೇಳಿದಷ್ಟದು ಮಾತ್ರ ನೀನು ತೊಗೊಬೇಕು ಅಂತ. ಸೊ ಅವನೇ ಟ್ರಾಲಿನ ತಳ್ಕೊಂಬಂದು ಬಿಲ್ಲಿಂಗಿಗೆ ನಿಂತ್ಬಿಟ್ಟಿದ್ದಾನೆ. ಅವನೇ ಅವನಿಗೆ ಕೈಗಿಸ್ಕೊತಾನೆ, ಅವನೇ ಟ್ರಾಲಿಗೆ ಹಾಕೊತಾನೆ. ಸೊ ಶಾಪಿಂಗ್ ಎಲ್ಲ ಅಥರ್ವನೇ ಮಾಡಿದ್ದು ಅಂತಲೇ ಹೇಳ್ಬೋದು. ಸೊ ಎಸ್, ಕೆಲವು ಐಟಮ್ಸ್ನ ಒಂದೇ ಒಂದು ಬಿಸ್ಕೆಟ್ ಪ್ಯಾಕೆಟ್ ಅಷ್ಟೇ ನಾವು ತೊಗೊಂಡಿದ್ದು. ಬರೀ ಆ್ಯಕ್ಚುಲಿ ನಮ್ಮ ಅತ್ತೆ ಮನೆಗೆ ಮಾತ್ರ ನಾವು ತೊಗೊಂಡ್ವಿ. ಸೊ ಊರಿಂದ ಬಂದಮೇಲೆ ನಾನು ತೊಗೊಂಡ್ರಾಯ್ತು ಅಂತಂದ್ಬಿಟ್ಟು ಬರೀ ಊರಿಗೆ ಮಾತ್ರ ಶಾಪಿಂಗ್ ಮಾಡ್ಕೊಂಡಿದ್ದಿದ್ದಷ್ಟೇ. ಸೊ ಆದಷ್ಟು ಮೋಹನ್ ನಮ್ಮ ಅತ್ತೆಗೆ ಇಲ್ಲಿಂದನೇ ಸ್ವಲ್ಪ ಎಲ್ಲ ಪ್ರಾವಿಷನ್ ತೊಗೊಂಡು ಹೋಗ್ತಾರೆ. ಕಾರಲ್ಲಿ ಹೋಗ್ತೀವಿ ಹೇಗಿದ್ದರು. ಸೊ ಹಾಗಾಗಿ ಇದು ಲಗೇಜು ಆಗುತ್ತೆ ಅಂತಂದ್ಬಿಟ್ಟು ಅದೇ ಥರ ಪ್ಲ್ಯಾನ್ ಮಾಡಿಕೊಂಡು ಆ ಟೈಮಲ್ಲೇ ಅವರು ಪ್ರಾವಿಷನ್ ಎಲ್ಲ ತೊಗೊಂಡು ಹೋಗೋದು. ಎಲ್ಲ ಲಿಸ್ಟೆಲ್ಲ ಕೇಳಿ ತಿಳ್ಕೊತಾರೆ ಏನೇನು ಬೇಕು ಏನೇನು ಬೇಡ ಅಂತ. ಇಲ್ಲಿ ಯಾವ್ದು ಯಾವ್ದು ತೊಗೊಂಡು ಹೋಗ್ಬೋದು, ಅಲ್ಲಿ ಏನೇನು ಮೈ ಊರಲ್ಲಿ ಪರ್ಚೇಸ್ ಮಾಡ್ಕೋಬೋದು, ಆ ಥರ ಎಲ್ಲ ಸೆಗ್ರಿಗೇಟ್ ಮಾಡಿಕೊಂಡು ಸೊ ಇಲ್ಲಿ ತೊಗೊತಾರೆ. ಪ್ರತಿ ಸತಿನೂ ಅಷ್ಟೇ ಇಲ್ಲಿಂದನೇ ನಾವು ತೊಗೊಂಡು ಹೋಗೋದು. ಇನ್ನೇನೆಲ್ಲ ಬಿಲ್ಲಿಂಗ್ ಎಲ್ಲ ಆಯಿತು. ಸೊ ಹೊರಡೋಣ ಅಂದ್ಕೊಂಡ್ರೆ ನೋಡಿದ್ರೆ ಆಲ್ರೆಡಿ ಅಷ್ಟರಲ್ಲಿ ಮಳೆನೇ ಶುರು ಆಗಿಬಿಡ್ತು. ಎಸ್, ಜೋರಾಗೇ ಬಂತು. ಅಂಬ್ರೆಲ್ಲ ತೊಗೊಂಡು ಹೋಗಿದ್ವಿ, ಬಟ್ ಸ್ಟಿಲ್ ಸಾಮಾನೆಲ್ಲ ಇತ್ತಲ್ಲ, ಸುಮ್ಮನೆ ಹಾಳಾಗ್ಬಿಡತ್ತೆ ಅಂತಂದ್ಬಿಟ್ಟು ಅಲ್ಲೇ ಸ್ವಲ್ಪ ಸಹ ಕಡಿಮೆ ಆಗೋವರೆಗೂ ಅಲ್ಲೇ ನಿಂತಿದ್ವಿ. ಇವನು ಅಥರ್ವ ಹೊರಡೋಣಪ್ಪ ಅಪ್ಪ ಹೊರಡೋಣ ಅಂತ, ಯಾಕಂದರೆ ಇವನು ಮಳೆಯಲ್ಲಿ ನೆನಿಬೇಕಲ್ವಾ, ಸೊ ಹಾಗಾಗಿ ಹೊರಡೋಣ ಹೊರಡೋಣ ಅಂತ ಬೇರೆ ಹಠ ಮಾಡ್ತಿದ್ದ. ಸಣ್ಣ ಆಗಲೇ ಇಲ್ಲ, ಸುಮಾರು ಹೊತ್ತು ಅಲ್ಲೇ ನಿಂತಿದ್ವಿ. ಅಲ್ಲೇ ಇದ್ದರೆ ಅದು ಕೊಡಿಸು ಇದು ಕೊಡಿಸು ಅಂತ ಅದು ಬೇರೆ ಹಠ ಒಂದು. ಸೊ ಏನು ಮಾಡೋಕ್ಕಾಗಲಿ, ಏನೋ ಒಂದು ಕತೆ ಹೇಳ್ಕೊಂಡು ಅವನನ್ನು ಅಲ್ಲೇ ನಿಲ್ಲಿಸ್ಕೊಂಡು ನಿಂತಿದ್ವಿ. ಸೊ ಎಲ್ಲರೂ ಕೂಡ ಅಷ್ಟೇ ವೆಯ್ಟ್ ಮಾಡ್ತಾಯಿದ್ರಲ್ಲಿ. ವೀಕೆಂಡ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕ್ರೌಡ್ ಇತ್ತು. ಇನ್ನು ಇದು ಮುಗಿಸ್ಕೊಂಡು ಅಮ್ಮ ಮನೆಗೆ ಹೊರಡೋಣ ಅಂತಂದ್ಬಿಟ್ಟು ಹೊರಟ್ವಿ. ಯಾಕಂದರೆ ಅಥರ್ವ ಈವ್ನಿಂಗ್ ಹೋಗಿ ಪಟಾಕಿ ಹೊಡಿತೀನಿ ಅಂತಂದ್ಬಿಟ್ಟು ನಮ್ಮ ಅಕ್ಕನ ಮಗಳಿಗೆ ಹೇಳ್ಬಿಟ್ಟಿದ್ಲು. ಸೊ ಅವಳು ಕೂಡ ವೆಯ್ಟ್ ಮಾಡ್ತಾಯಿದ್ಲು. ಸೊ ಹಾಗಾಗಿ ಮನೆಗೆ ಹೋಗಿ ಅದು ದಿನಸಿನೆಲ್ಲ ಇಟ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸಂಜೆ ಒಂದು ಆರು ಕಾಲಾಗಿತ್ತು ನಾ ಅಮ್ಮ ಮನೆಗೆ ಬಂದಾಗ. ಸೊ ಇವರೇ ನನ್ನ ಅಮ್ಮ. ಇನ್ನು ನಮ್ಮ ತಂದೆ ಇರಲಿಲ್ಲ, ಅವರು ಲೈನ್ ಮೇಲೆ ಹೋಗಿದ್ರು, ಆಟೋ ಓಡಿಸ್ತಾರಲ್ಲ, ಸೊ ಹಾಗಾಗಿ ಲೈನ್ ಮೇಲೆ ಹೋಗಿದ್ರು. ಜೊತೆಗೊಂದು ಕ್ಯಾಟ್ರಿಂಗ್ದೊಂದು ಬಾಡಿಗೆ ಬಂದಿತ್ತು ಅಂತಂದ್ಬಿಟ್ಟು ಹೊರಟಿದ್ರು. ಬಟ್ ತುಂಬ ದೂರ ಆಗುತ್ತೆ ನಾನು ಬರೋದು, ಲೇಟ್ ತುಂಬ ದೂರ ಇದೆ, ನಾ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದರು. ಸೊ ಇದು ಬಂದು ಅಮ್ಮ ಮನೆ, ದೇವ್ರ ಮನೆ, ಇದು ಮಾತ್ರ ನಂಗೆ ತುಂಬ ಇಷ್ಟ. ಸೊ ಒಂದು ಸತಿ ಅಮ್ಮ ಮನೆ ಹೋಮ್ ಟೂರ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಇದು one B H K. So ಇವನು ಬಂದು ನಮ್ಮ ಅಕ್ಕನ ಮಗ ವರುಣ ಅಂತ, ವರುಣ್ ಅಂತ, ಸಾರಿ, ನಮ್ಮ ವರುಣ ವರುಣ ಅಂತ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಅವನು ಡಿಪ್ಲೊಮಾ ಮಾಡ್ತಾಯಿದ್ದಾನೆ. ಈ ಬಾಕ್ಸ್ ಬಂದು ಆ್ಯಕ್ಚುಲಿ ಹೋದ ವರ್ಷದ್ದು ಪಟಾಕಿ ಬಾಕ್ಸು. ಅದನ್ನು ನಮ್ಮ ಅಕ್ಕ ಇವತ್ತು ಮೇಲಿಂದ ಕೆಳಗೆ ಇಳಿಸಿದ್ದಾಳೆ, ಹೊಡೀಲಿ ಬಿಡು ಅಂತಂದ್ಬಿಟ್ಟು. ಸೊ ಇನ್ನು ಇಷ್ಟು ಪಟಾಕಿ ಉಳಿದಿತ್ತು ಹೋದ ವರ್ಷದ್ದು.
ಸೊ ಅದನ್ನು ಇವಾಗ ಹತ್ಸೋಕ್ಕೆ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಅವಳು ಹೆಸರು ಸಾನ್ವಿ, ಅಕ್ಕನ ಮಗಳ ಹೆಸರು. ಅಕ್ಕಂಗೆ ಇಬ್ಬರು ಮಕ್ಕಳು, ವರುಣ್ ಮತ್ತು ಸಾನ್ವಿ. ನನಗೆ ಅಥರ್ವ. ಇವನ್ನೆಲ್ಲ ನಾನು ಇದು ಜೋರಾಗಿ ಸೌಂಡ್ ಬರೋದು ಡಮ ಡಮ ಅನ್ನೋದೆಲ್ಲ ನಾನು ಹೊಡಿತೀನಿ, ಮಿಕ್ಕಿದ್ದೆಲ್ಲ ನೀವು ಹೊಡೀರಿ ಅಂತ ಅಂದ್ಬಿಟ್ಟು ಅವ್ನಿಗೆ ಯಾವ್ದು ಬೇಕೋ ಅವ್ನಿಗೆ ತಗೋತಾ ಇದ್ದಾನೆ ವರುಣ್.
ನಂಗೊಂದು ಇಟ್ಕೋತೀನಿ.
ಎಸ್, ಈಗ ತಾನೇ ಮನೆಗೆ ಬಂದ್ವಿ. ತರ್ವಂಗ ಹಶು ಅಂತಿದ್ದಾನೆ, ಇನ್ನೊಂದು ಊಟ ಅದು ಮಾಡಿಸ್ಬೇಕು. ಸೊ ಇದಾಗಿತ್ತು ಇವತ್ತಿನ ಈ vlog. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ tata, bye bye, take care.